ಒಬ್ಬ ಹಿಂದುಳಿದ ಜಾತಿಗೆ ಸೇರಿದಂತ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗ್ಬಿಟ್ನಲ್ಲ ಅಂತ ಹೇಳಿ ಹೊಟ್ಟೆ ಉರಿ. ನಾನು ಅದಕ್ಕೆ ಹೇಳಿದೆ, ಜನರ ಆಶೀರ್ವಾದ ಎಲ್ಲಿವರೆಗೆ ಇರ್ತದೆ ಅಲ್ಲಿವರೆಗೆ ನನ್ನನ್ನು ಅಲ್ಲಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಆಶೀರ್ವಾದ ಇರೋವರೆಗೆ ನನ್ಗೇನಾದ್ರು ಮಾಡಕ್ಕಾಗುತ್ತಾ? ಎಷ್ಟೇ ದ್ವೇಷ ಮಾಡಿದ್ರು ಕೂಡ, ಎಷ್ಟೇ ಸೇಡನ್ನ ಮಾಡಿದ್ರು ಕೂಡ, ಎಷ್ಟೇ ಹೊಟ್ಟೆ ಕಿಚ್ಚು ಪಟ್ಕೊಂಡ್ರು ಕೂಡ ಅವ್ರು ನಾಶ ಆಗ್ತಾರ ಹೊರತು ನಾನು ನಾಶ ಆಗಲ್ಲ. ನಾನು ಹೆಚ್ಚು ರಾಜಕಾರಣ ಮಾಡಕ್ ಹೋಗಲ್ಲ. ಈಗ ನಾವು 5 ಗ್ಯಾರಂಟಿಗಳನ್ನ ಜಾರಿ ಮಾಡಿದ್ದೀವೋ ಇಲ್ಲ? ಪ್ರತಿ ತಿಂಗಳು 4,000ರಿಂದ 5,000 ರೂಪಾಯಿ ಬಡವರಿಗೆ ಇವತ್ತು ಸಿಗ್ತಾ ಇದೆ. 4 ಕೋಟಿ ಜನರಿಗೆ, 4 ಕೋಟಿ ಜನರಿಗೆ 4,000ರಿಂದ 5,000 ರೂಪಾಯಿ. ಹೌದಲ್ಲ? ಏನಪ್ಪ ಓದೇಕಾರ? ಎಲ್ಲ ಮಹಿಳೆಯರು ಫ್ರೀಯಾಗಿ ಬಸ್ನಲ್ಲಿ ಓಡಾಡಬಹುದು. ಯಾವಾಗಾದ್ರು ಮಾಡಿದ್ರ? ಕರ್ನಾಟಕದಲ್ಲಿರ್ತಕ್ಕಂಥ 7 ಕೋಟಿ ಕನ್ನಡಿಗರಲ್ಲಿ 3.5 ಕೋಟಿ ಮಹಿಳೆಯರು ಫ್ರೀಯಾಗಿ ಸರ್ಕಾರದ ಬಸ್ನಲ್ಲಿ ಓಡಾಡಬಹುದು. 1 ಕೋಟಿ 23 ಲಕ್ಷ, 1 ಕೋಟಿ 23 ಲಕ್ಷ ಮನೆ ಯಜಮಾನಿಗೆ ತಿಂಗಳಿಗೆ 2,000 ರೂಪಾಯಿ. ಸುಮಾರು ವರ್ಷಕ್ಕೆ 40,000, ವರ್ಷಕ್ಕೆ 40,000, ಸಾರಿ 30,000 ಕೋಟಿ ರೂಪಾಯಿ. ಯಾವಾಗಾದ್ರು ಮಾಡಿದ್ರ? ಮಾಡಿದ್ರೆ ನಮ್ಮ ತಾಯಿ 30,000 ಕೋಟಿ ವರ್ಷ. 1,23,000 ಕೋಟಿ, ಆಮೇಲೆ 1 ಕೋಟಿ 23 ಲಕ್ಷ ಮಹಿಳೆಯರಿಗೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.